ನನಗೆ ಪಿ ವಿ ಆರ್ ಸ್ವಾಮಿಯವರು ನನಗೆ ಎಲ್ಲಿ ಗುರಿ ಇಟ್ಟರು ಅಂತ ಗೊತ್ತಿಲ್ಲ ನನಗೆ. ನಾನು ಆಲ್ರೆಡಿ ಕುಂದಾಪುರ ಉಡುಪಿ ರಿಷಬ್ ಶೆಟ್ಟಿ ಏರಿಯಾ ನಮ್ಮದು, ಅದೇ ಊರು. ಕಾಲ್ ಬಂತು ಪಿ ಆರ್ ಸ್ವಾಮಿಯವರು. ಪಿ ಆರ್ ಸ್ವಾಮಿಯವರನ್ನ ನಾನು ಅವರ ಕ್ಯಾಮರಾಮನ್ ಸಿನಿಮಾ ನೋಡಿದ್ದೀನಿ, ಅವ್ರನ್ನ ನಾನು ಛಾಯಾಚಿತ್ರದಲ್ಲಿ ನೋಡಿದ್ದೀನಿ. ಆದರೆ ನನಗೆ ಅವರಿಗೆ ಎಲ್ಲೋ ಮುಖ ಪರಿಚಯ ಆಗಿದೆ, ಎಲ್ಲೂ ಇರಲಿಲ್ಲ. ಆದರೆ ನನಗೆ ಗೊತ್ತು, ಇಂಥ ಅದ್ಭುತ ಒಬ್ಬ ಕ್ಯಾಮ್ರಾಮನ್ನು ನನಗೆ ಕಾಲ್ ಮಾಡ್ತಿದ್ದಾರಲ್ಲ, ಏನು ಸಿನಿಮಾ ಇರ್ಬೋದು, ಅದೇನು ಕ್ಯಾಮ್ರಾಮನ್ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಮನಸ್ಸೊಳಗೆ ಬಂತು. ಹಾಂ ಪರವಾಗಿಲ್ಲ ಸರ್, ಯಾವಾಗ ಬರುತ್ತೆ ಮಾಡೋಣ ಅಂತ ಹೇಳಿದೆ. ಎಲ್ಲಿ ಬರೋ ಲೊಕೇಶನ್ ಬರುತ್ತೆ ಹಾಗೆ ಹೀಗೆ ಅಂತ. ಹಾಂ ಸರಿ ಓಕೆ ಅಂತ ಎಲ್ಲ ಆಯಿತು, ಎಲ್ಲ ಆಯಿತು. ಆಮೇಲೆ ನಡೆದ ಕಥೆನೇ ಬೇರೆ. ಅದೇನೋ ಶೂಟಿಂಗ್ ಅಂತ ಬರುವಾಗ ನಮ್ಮ ಕಥಾಗಾರರು ನನ್ನನ್ನು welcome ಮಾಡಿದರು, ಒಂದು ಟ್ಯಾಕ್ಸಿಯಿಂದ ಕರ್ಕೊಬರ್ತಾಯಿದ್ರು. ಹಾಗೆ ಇವರು ಹದಿನಾಲ್ಕು ವರ್ಷದ ಹಿಂದಿನ ಕಥೆ ಇತಿಹಾಸ ನನ್ನ ಮುಂದೆ ಬರ್ತಾ ಇದೆ. ಕಾರ್ನಲ್ಲಿ ಹೇಳ್ತಾ ಇದ್ದಾರೆ, ಸರ್ ಇದು ಹದಿನಾಲ್ಕು ವರ್ಷ ಆಯಿತು ಈ ಕತೆ ಬರೆದಿಟ್ಟು ನಾನು, ಇದಕ್ಕೆ ನನಗೆ ಅವಕಾಶ ಸಿಕ್ಕಿಲ್ಲ, ನೋಡಬೇಕು, ನಾನೇ ಮಾಡಬೇಕು ಅಂತ ಇದ್ದೀನಿ, ಸಿನಿಮಾ ಅದು ಆಗಿಲ್ಲ ಹಾಗೀಗಂತ ಹೇಳಿದ್ರು ಅವರು, ಪೀಠಿಕೆಗಳು ಕೇಳಿದ್ರು. ಆದರೆ ಕತೆ ಹೇಳುವಾಗ ಮಾತ್ರ ನಾನು ಅವ್ರಿಗೆ ಒಂದು ಪ್ರಶ್ನೆ ಮಾಡಿದೆ ಸರಿಗೆ, ಅಲ್ಲೇ ಕಾರಿನಲ್ಲಿ, ಸರ್ ಈ ಪಾತ್ರ ಮಾಡ್ಲಿಕ್ಕೆ ನಾನು ಸಾಧ್ಯನಾ, ನನ್ನ ಹತ್ರ ಆಗತ್ತೆ ಈ ಪಾತ್ರ ಅಂದ್ರೆ? ಯಾಕಂತ ಹೇಳಿದ್ರೆ ನನಗೆ ಪ್ರಕಾಶ್ ಕಾರ್ಯಪ್ಪ ಸರ್ಗಳಿಗೆ ನನ್ನ ಕಲಾತ್ಮಕ ಚಿತ್ರ ತುಂಬ ಇಷ್ಟ. ನಾನು ಮುಂಚಿನಲ್ಲೂ ಕಲಾತ್ಮಕ ಚಿತ್ರ ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ ಟಾಕೀಸಿಂದ ನಾನು ಮಾಡ್ಕೊಂಡು ಬಂದವನು. ಇನ್ನೊಂದು ಅಂದರೆ ನನಗೆ ನನ್ನ ಯಾವುದೇ ಒಂದು ಸ್ವಂತಿಕೆಯಿಂದ ಹೇಳ್ತಾ ಇಲ್ಲ, ಆ ಕಲಾತ್ಮಕ ಚಿತ್ರಗಳು ನಾನು ಇಷ್ಟರವರೆಗೆ ನಟನೆ ಮಾಡಿದ ತುಂಬ ಸಿನಿಮಾಗಳಿರ್ಬೋದು, ನನಗಲ್ಲದಿದ್ದರೂ ಆ ಸಿನಿಮಾಗಳಿಗೆ ಎಲ್ಲ ಪ್ರಶಸ್ತಿಗಳು ಬಂದಿವೆ. ಕಾಂತಾರ ಸಮೇತ ಕೊನೆಯಲ್ಲಿ ಹೆಚ್ಚಿನ ಸಿನಿಮಾಗಳು, ಮೂಕಜ್ಜಿ ಕನಸುಗಳು ಅಥವಾ ಜಿ ನಮ್ಮ ಜಿ ವಿ ಸರ್ ಅವರದ್ದು ವೈಷ್ಣವಿ ಇರ್ಬೋದು, ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ, ಪ್ರತಿಯೊಂದು ಬಿಡಿ ಎಲ್ಲೂ ಉಳಿದಾರು ಕಂಡಂತೆ ಇರ್ಬೋದು, ಪ್ರತಿ ಒಂದು ಸಿನಿಮಾಗಳು ಏನಾದರೂ ಪ್ರಶಸ್ತಿ, ಪಿಂಗಾರ ಇರ್ಬೋದು, ತುಂಬ ಸಿನಿಮಾಗಳಿವೆ, ಅವೆಲ್ಲ ಲಭಿಸಿವೆ. ನನ್ನ ಮನಸ್ಸೊಳಗೆ ಇನ್ನೊಂದು ಹೋಗ್ತ ಪ್ರಶ್ನೆ ಅಂತ ಹೇಳಿದ್ರೆ, ಈ ಕಲಾತ್ಮಕ ಚಿತ್ರ ಇಷ್ಟು ಇದೆ, ಈ ಶಿವನ ಪಾತ್ರ ಮಾಡಲಿಕ್ಕೆ ಸಾಧ್ಯನಾ? ನನಗೆ ಭಾಷೆ, ಸರ್ ಹೇಳ್ದಾಗೆ ಭಾಷೆಯ ತೊಂದರೆ ಇದೆ. ನಾನು ಕುಂದಾಪುರದ ಕಡೆಯಲ್ಲಿ ನಿಮ್ಗೆ ಗೊತ್ತಿದೆ, ಹಾಯ್ ನಮಸ್ಕಾರ ಅಂತಾರೆ ಕುಂದಾಪುರ ಭಾಷೆಯಲ್ಲಿ. ನಮ್ದು ಆಡು ಭಾಷೆ, ಹಾಯ್ ನಮಸ್ಕಾರ, ಉಂಡ್ರಿಯ ತಿಂದ್ರಿಯ ಮುನಿ.
ವಿನಿತಾ ರಾಜೇಶ್ ಅಂತಲೇ ಪರಿಚಯ ಆಗಿದೆ. ನನ್ನ ಹೆಸರು ವನಿತಾ ರಾಜೇಶ್. ನಾನು ಮೂಲತಃ ರಂಗಭೂಮಿ ಕಲಾವಿದೆ. ಸುಮಾರು ಇಪ್ಪತ್ತೇಳು ಸಿನಿಮಾಗಳಲ್ಲಿ ನಾನು ನಟಿಸಿದ್ದೀನಿ. ಅದರಲ್ಲಿ ಹದಿನೈದರಿಂದ ಹದಿನಾರು ಸಿನಿಮಾ ಎಲ್ಲ ಪ್ರಯೋಗಾತ್ಮಕ ಸಿನಿಮಾ, ಕಲಾತ್ಮಕ ಸಿನಿಮಾಗಳಲ್ಲಿ ನಾನು ಅಭಿನಯಿಸಿರೋದು. ಎಲ್ಲ ಸಿನಿಮಾ ಫೆಸ್ಟಿವಲಲ್ಲಿ ಹೋದಾಗ ರಾಷ್ಟ್ರ ಪ್ರಶ ರಾಷ್ಟ್ರೀಯ ಸಿನಿಮಾ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸಿನಿಮಾಗೆ ಪ್ರಶಸ್ತಿ ಬಂತು, ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು ಎಲ್ಲ ಹೇಳೋರು. ಆದರೆ ಕಂದೀಲಿಗೆ ರಾಷ್ಟ್ರ ಪ್ರಶಸ್ತಿ ಬಂತು ಅಂದಾಗ ನನ್ನ ಮನೆಯ ವಾತಾವರಣ ಸದ್ಯಕ್ಕೆ ಖುಷಿ ಪಡೋ ಹಂತದಲ್ಲಿ ಇರಲಿಲ್ಲ. ಆದ್ರೆ ನನಗೆ ಖುಷಿ ಆಗ್ತಾ ಇದೆ, ಆದ್ರೆ ಅದನ್ನ ಹೇಳ್ಕೊಳಕ್ ಆಗ್ತಾ ಇಲ್ಲ ನನಗೆ. ಈ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಆ, ಹೆಂಗ್ ಹೇಳೋದು, ಮನೆಯಲ್ಲಿ ಮಾವನವರ ಆರೋಗ್ಯ ಸರಿ ಇಲ್ಲ, ಏನಪ್ಪ ಹೆಂಗಪ್ಪ ಅನ್ನೋದು. ಈಗಲೂ ಕೂಡ ನಮ್ಮ ಮಾವ ಆಸ್ಪತ್ರೆಯಲ್ಲಿ ಇದ್ದಾರೆ. ಯಾವ ಕ್ಷಣಕ್ಕೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. ಆದ್ರೂ ಎಲ್ಲರ ಖುಷಿ ಜೊತೆಲಿ ನಾನು ಇರಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೀನಿ. ಬಹಳಷ್ಟು ಇಲ್ಲಿ ತನಕ ಮಾಡಿರೋ ಸಿನಿಮಾಗಳು ಎಲ್ಲವೂ ನಾನು ಆಯ್ಕೆ ಮಾಡ್ಕೊಂಡಿದ್ದು ಅಥವಾ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಂತಹ ಅನ್ನದಾತರು ಸ್ವಾಮಿ ಸರ್ ಅಂತವ್ರು ಇರ್ಬೋದು, ನಾಗೇಶ್ ಸರ್, ಮೂಲ ಹಿರಿಯೂರು ರಾಘವೇಂದ್ರ ಅವ್ರನ್ನ ನಾನು ತುಂಬಾ ನೆನ್ಪು ಮಾಡ್ಕೋತೀನಿ. ಈ ತರ ಕಥೆಗಳಿದ್ದಾಗ ಪಾತ್ರ ಕೇಳಿದ ತಕ್ಷಣ ಏ ಇಲ್ಲ, ಅಮೃತ ರಾಜೇಶ್ ಇದ್ದಾಳೆ, ವನಿತಾ ಇದ್ದಾಳೆ, ಈ ಪಾತ್ರಕ್ಕೆ ಹಾಗೆ ಸೂಟ್ ಆಗ್ಬೋದು ಅಂತ ತುಂಬಾ ನನ್ನನ್ನ ಈ ಫೀಲ್ಡ್ ಅಲ್ಲಿ ಅವಕಾಶಗಳನ್ನ ಕೊಡಿಸ್ತಾ ಬಂದಿರೋಂಥವ್ರು, ನನ್ನ ಬೆನ್ನೆಲುಬಾಗಿ ನಿಂತಂಥವ್ರು, ಅವ್ರನ್ನೆಲ್ಲ ನಾನು ಈ ಕ್ಷಣದಲ್ಲಿ ನೆನ್ಸ್ಕೋತೀನಿ. ರಮೇಶ್ ಬಾಬು ಅವರು ಇಲ್ಲಿ ನಮ್ಗೆ ಅನ್ನದಾತರು, ಅಂದ್ರೆ ಅನ್ನವನ್ನ ಹಿಂಗ್ ಹಿಡ್ಕೊಂಡು ಹೋದ ತಕ್ಷಣ ಅಣ್ಣ ಹಸು ಅಂದ ತಕ್ಷಣ ಬಾರಮ್ಮ ಅಂತ ಹೇಳಿ ಮೂರ್ತಣ್ಣ, ಇವ್ರುಗಳ ಜೊತೆ ಎಲ್ಲ ನಾನು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ರಶಸ್ತಿಗಳು ಬರೋ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದೀನಿ, ಆದ್ರೆ ನನಗೆ ಎಲ್ಲೂ ಒಂದು ಗುರುತು ಅನ್ನೋದು ಸಿಕ್ಕಿರ್ಲಿಲ್ಲ. ಈ ಹನುಮಿ ಅನ್ನೋ ಪಾತ್ರದಿಂದ ರಾಷ್ಟ್ರ ಮಟ್ಟದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ.
ಆ, ಮೊದಲನೇದಾಗಿ ಸ್ವಾಮಿ ಸರ್, ನಾಗೇಶ್ ಸರ್, ಆ, ಯಶೋಧ ಮೇಡಮ್, ಪ್ರಕಾಶ್ ಸರ್ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಈ ಮೂವಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮೂವಿಗೆ ಬರೋದಾದ್ರೆ, ಆಗ್ಲೇ ಹೇಳಿದ್ರು ಹೆಣ ಬಿದ್ಮೇಲೆ ಶುರು ಆಗೋದು ಮೂವಿ ಅಂತ. ಆ, ಬೀಳೋ ಹೆಣ ನನ್ನ ಪಾತ್ರದೇನೆ. ಸೊ ಸೆಟ್ಟಲ್ಲಿ ಅಥವಾ ಶೂಟಲ್ಲಿ ಕಂಪ್ಲೀಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ತರ ಫೆಸಿಲಿಟೀಸು ಇತ್ತು, ಯಾವುದಕ್ಕೂ ಕೊರತೆ ಇರಲಿಲ್ಲ. ಆಮೇಲೆ ಮೂವಿಲಿ ಸ್ಯಾಡ್ ಎಂಡಿಂಗ್ ಅಂತ ಹೇಳ್ದಂಗಿತ್ತು. ಸೊ ಸ್ಯಾಡ್ ಎಂಡಿಂಗ್ ಆದ್ರೂ ಕೂಡ ಮೂವಿ ಟೀಮ್ ಅವ್ರಿಗೆಲ್ಲ ಒಂದು ಒಳ್ಳೆ ಬಿಗಿನಿಂಗ್ ಸಿಕ್ಕಿದೆ. ಸೊ ಅದಕ್ಕೆ ಖುಷಿ ಪಡ್ತಿದ್ದೀನಿ. And this is just a beginning. ಎಲ್ಲರಿಗೂ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ಅಂಡ್ ಈ ಇಡೀ ಟೀಮ್ ಅವರು ತುಂಬಾ ಎತ್ತರಕ್ಕೆ ಬೆಳೀತಾರೆ ಅಂತ ಅನ್ಕೊಂಡಿದ್ದೀನಿ. Thank you.
ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ ಅನ್ನೋ ತರ ಈ ಸಿನಿಮಾವನ್ನ ನಿರ್ದೇಶನ ಮಾಡಿರುವಂಥದ್ದು. ಆ, ಹೇಳಿ ಕೇಳಿ ಈಗಲೂ ಕೂಡ ಪುರುಷ ಪ್ರಧಾನ ಸಮಾಜನೇ. ಇಲ್ಲಿ ಒಬ್ಬ ಮಹಿಳೆ ಸಾಧನೆ ಮಾಡೋದಕ್ಕೆ ಆ, ಬಹುಶಃ ಬೇರೊಬ್ಬರಿಗೆ ಸ್ಫೂರ್ತಿ ಆಗಿರೋದು ಯಶೋಧ ಮೇಡಮ್ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ನನಗೆ ಈ ಸಿನಿಮಾದಲ್ಲಿ ಒಬ್ಬ ಎಂ ಎಲ್ ಎ ಕ್ಯಾರೆಕ್ಟರ್ ಆಗಿ ಅವಕಾಶ ಕೊಟ್ಟಿದ್ದು ನಮ್ಮ ಸ್ವಾಮಿ ಸರ್. ನಾನೊಬ್ಬ ಹವ್ಯಾಸಿ ಕಲಾವಿದ, ಇದು ಬಹುಶಃ ಮೂರನೇ ಚಿತ್ರ ನಂದು. ಅಂತ ಅವಕಾಶ ಅವಕಾಶ ಕೊಟ್ಟಿದ್ದು ಮತ್ತೆ ಈ ಇಂಥ ಒಂದು ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದು ನನ್ನ ಪುಣ್ಯ ಅಂತ ನಾನಾದ್ರೂ ಭಾವಿಸ್ತೇನೆ. ಇಂಥ ಚಿತ್ರಗಳು ಇನ್ನಷ್ಟು ಬರಬೇಕು. ಒಂದು ಚಲನಚಿತ್ರ ರಂಗ ಅಂತ ಹೇಳಿದ್ರೆ ಅದೊಂದು ಒಳ್ಳೆ ಮೆಸೇಜ್ ಕೊಡುವಂತ ಒಂದು ಸ- ಇದು ಅದು ಅಂತ ಕಡೆ ಒಂದು ಒಳ್ಳೆ ಮೆಸೇಜ್ ಅನ್ನ ಸಮಾಜಕ್ಕೆ ಕೊಡುವಂಥದ್ದು ನಿಜಕ್ಕೂ ಒಂದು ಪುಣ್ಯದ ಕೆಲಸ. ಆ ಕೆಲಸಗಳು ಇನ್ನಷ್ಟು ಯಶೋಧ ಮೇಡಮ್ ಮತ್ತು ಅವರ ತಂಡದಿಂದ ಬರಲಿ, ನಮ್ಮ ಕನ್ನಡದಕ್ಕೆ ಒಂದು ಆಸ್ತಿ ಆಗಲಿ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ.
ಈ ಈ ಸಿನಿಮಾಕ್ಕೆ ನಾನು ಬರಕ್ ಕಾರಣ ಪಿ ವಿ ಆರ್ ಸ್ವಾಮಿ, ಆಮೇಲೆ ನಮ್ಮ ಡೈರೆಕ್ಟ್ರು ಡೈರೆಕ್ಟ್ರು ಆಮೇಲೆ ಪ್ರಕಾಶ್ ಅವರು, ನಾಗೇಶ್ ಅವರು, ಇವರೆಲ್ಲ ತುಂಬಾ ಕೋಆಪರೇಟ್ ಮಾಡಿದ್ರು, ಒಳ್ಳೆ ಪಾತ್ರ ಕೊಟ್ಟರು.
ಹೇಳು ಮಂಜು. ಇನ್ನೂ ಇಲ್ಲ ಮಂಜು,
ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಮೂರು ಜನ ನಮ್ಮ ಲೇಡಿ ಡೈರೆಕ್ಟರ್ಗಳು,
ಇನ್ನೊಂದು ಮೂರು ಜನ ಅಷ್ಟೇ. ಓಕೆ, ಎಲ್ಲಿದ್ದೀರಾ?
ಪ್ರೇಮ ಕಾರಂತು, ಇನ್ನೊಬ್ರು ಕವಿತಾ ಲಂಕೇಶು, ಯಶೋಧ ಮೇಡಮು, ಇವ್ರು ಮೂರು ಜನರ ಪಿಕ್ಚರಲ್ಲೂ ನಾನು ಕೆಲಸ ಮಾಡಿದ್ದೇನೆ.
ಬಂದು ಓಕೆ.
ಮೂರು ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದಾರೆ ಚಿತ್ರ. ಆಮೇಲೆ ಇಲ್ಲಿ ಈ ಚಿತ್ರಕ್ಕೆ ಈ ರಾಷ್ಟ್ರ ಪ್ರಶಸ್ತಿ ಬಂತು ಹೇಗಂತ ಯೋಚನೆ ಮಾಡಿದ್ರೆ, ಇದು ನಿರ್ದೇಶಕರ ಕೈ ಚಳಕ, ಆಮೇಲೆ ಮುಖ್ಯವಾಗಿ ಕಂಟೆಂಟ್. ನಾಗೇಶ್ ಅವ್ರು ತಂದಿರೋ ಕಂಟೆಂಟ್ ಕಂಟೆಂಟ್ ಅಂದ್ರೆ ನಾವು ಒಬ್ಬ ಶಿಲ್ಪಿ ಆರಿಸ್ಕೊಳ್ಳುವಂತ ಕಲ್ಲು ಮೇಲೆ ಹೋಗುತ್ತೆ. ಆ ಕಲ್ಲನ್ನ ಅವನು ಹೇಗೆ ಕೊರಿತಾನೆ, ಹೇಗೆ ಅದನ್ನ ಚಿತ್ರ ಬಿಡಿಸ್ತಾನೆ, ಅದ್ರ ಮುಖ್ಯ ಆಗುವುದು ಆ ಕಲ್ಲು. ಆ ಕಲ್ಲಲ್ಲಿ ಒಂದು ಸಣ್ಣ ಸೆಲೆ ಇದ್ರೆ ಆ ಶಿಲೆ, ಆ ಮೂರ್ತಿ ಸರಿಯಾಗಿ ಬರಲ್ಲ. ಅಂತ ಒಂದು ಗಟ್ಟಿಯಾದ ಕಲ್ಲನ್ನ ನಾಗೇಶ್ ಅವ್ರು ಕೊಟ್ರು. ಅದನ್ನ ಅಷ್ಟೇ ಸುಂದರವಾಗಿ ನಮ್ಮ ಯಶೋಧ ಮೇಡಮ್ ಅವ್ರು ಕೆತ್ತಿದ್ರು. ಅವ್ರ ಜೊತೆಗೆ ಪಿ we are ಸ್ವಾಮಿ ಇದ್ರು, ಅವರು ಇವರೆಲ್ಲ ಸೇರ್ಕೊಂಡು ತುಂಬಾ ಚೆನ್ನಾಗಿ ಕೆತ್ತಿದ್ರು. ಅದಿವತ್ತು ರಾಷ್ಟ್ರ ಮಟ್ಟದಲ್ಲಿ ಸೌಂಡ್ ಮಾಡ್ತು. ಸಂತೋಷ. ಮತ್ತೆ.
ಅಂದರೆ ಫಸ್ಟ್ ಆಫ್ ಆಲ್ ನಾನು ನನ್ನ ಪೇರೆಂಟ್ಸ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಅವರ ಎಫರ್ಟಿಂದನೇ ನನಗೆ ಫೀಲ್ಡ್ಗೆ ಬರೋಕ್ಕೆ ಆಗಿದ್ದು. ಸೊ ನನಗೆ ಅಲ್ಲಿ ಕನ್ನಡ ತುಂಬಾ ಕಷ್ಟ ಇತ್ತು, ಅಲ್ಲಿದ್ದು ಲ್ಯಾಂಗ್ವೇಜ್ ಪ್ರೊನೌನ್ಸಿಯೇಷನ್ ತುಂಬಾ ಕಷ್ಟ ಇತ್ತು. ಆದರೆ ಯಶೋಧ ಆಂಟಿ ತುಂಬಾ ಎಂಕರೇಜ್ ಮಾಡಿದ್ರು, "You can do it, come on" ಅಂತ. ಸೊ ಹಾಗೆ ಹಿಂಗೆ ಕನ್ನಡ ಎಲ್ಲ ಸ್ವಲ್ಪ ಈಸಿ ಆಯಿತು. ಮತ್ತು ಪ್ರಕಾಶ್ ಅಂಕಲ್ ನನಗೆ ಟೆನ್ಷನ್ ಆಗುವಾಗ, ಲ್ಯಾಂಗ್ವೇಜಲ್ಲಿ ಟೆನ್ಷನ್ ಆಗುವಾಗ ಅವ್ರು ಚಾಕ್ಲೇಟ್ ಎಲ್ಲ ತಗೊಂಬಂದು ಕೊಡ್ತಾಯಿದ್ರು. So thank you so much. ಮತ್ತು ನಾಗೇಶ್ ಸರ್ ತುಂಬಾ ನನಗೆ ಕನ್ನಡ ಕಲಿಸಿಕೊಟ್ರು, ಪ್ರೊನೌನ್ಸಿಯೇಷನ್ ಕಲಿಸಿಕೊಟ್ರು. So thank you all. And technical team ತುಂಬಾ ನನಗೆ ಕೋಆಪ್ರೇಟ್ ಮಾಡಿದ್ದಾರೆ ಪೇಷನ್ಸಿಂದ. So thank you.
ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಆಕ್ಚುಲಿ ಮಹಿಳಾ ನಿರ್ದೇಶಕರು ಬಹಳ ಕಡಿಮೆ, ಆದರೆ ಅವರ ಸಾಧನೆ ತುಂಬಾ ಜಾಸ್ತಿ ಇದೆ. ಇವಾಗ ಯಶೋಧ ಮೇಡಮ್ ಅವರು ಇರ್ಬೋದು, ಆ, ಪ್ರೇಮಾ ಕಾರಂತ್ ಅವ್ರ ಬಗ್ಗೆ ಹೇಳಿದ್ರು, ಕವಿತಾ ಲಂಕೇಶ್ ಅವ್ರ ಬಗ್ಗೆ ಹೇಳಿದ್ರು. ಅಂದ್ರೆ ನನಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾನು ಕವಿತಾ ಲಂಕೇಶ್ ಅವ್ರ ದೇವಿಯಲ್ಲಿ ಕೂಡ ಒಂದು ಪಾ- ಸಣ್ಣ ಪಾತ್ರ ಮಾಡಿದ್ದೆ. ಸೊ ಎರಡು ರಾಷ್ಟ್ರ ಪ್ರಶಸ್ತಿಗಳು ಬಂದಿರೋ ಸಿನಿಮಾ ನಾನು ಅಭಿನಯಿಸಿದ್ದೀನಿ, ಎರಡು ಮಹಿಳಾ ನಿರ್ದೇಶಕಿಯರು.
ಅಂಡ್ ಅದೇ ಮಹಿಳಾ ನಿರ್ದೇಶಕರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ತುಂಬಾ ಕಡಿಮೆ ಜನ ಕನ್ನಡದಲ್ಲಿ ನಿರ್ದೇಶಕರಿದ್ದಾರೆ, ಬಟ್ ಸಾಧನೆ ಜಾಸ್ತಿ. ಆ, ಹಾಗೆ ರೂಪಾ ರಾವ್ ಅಂತ ಇನ್ನೊಬ್ರು ಇದ್ದಾರೆ, ಅವರು ನ್ಯೂಯಾರ್ಕ್ ಫಿಲ್ಮ್ ಇನ್ಸ್ಟಿಟ್ಯೂಟ್, ಅವ್ರಿಗೂ ಪ್ರಶಸ್ತಿ ಬಂದಿದೆ. ಆದ್ರೆ ನಮ್ದು ನಾವು ಅಂದ್ರೆ ಆ, ಏನು ಪುರುಷ ನಿರ್ದೇಶಕರು ತುಂಬಾ ಇದ್ದೀವಿ, ಪ್ರಶಸ್ತಿಗಳು ಅವ್ರ ಜೊತೆ ಕಂಪೇರ್ ಮಾಡಿದಾಗ ಸ್ಟ್ಯಾಟಿಸ್ಟಿಕಲಿ ನಾವು ಆಕ್ಚುಲಿ ಕಡಿಮೆ ಅಂತ ಅನ್ಸುತ್ತೆ. ಹೇಳಿ.